Hello, hi guys, welcome back to Ghost Vihari. ನಂದೇ ರೆಕಾರ್ಡ್ ಆಗ್ತಾ ಇಲ್ಲ. ಹಾಂ, ಆಯ್ತು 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 ಆಯ್ತು. ಹೇಳ್ತಾ ಇರೋದು ಬಲ್ಲಿ ಬಲ್ಲಿ ಇಲ್ಲಿ ನೋಡು.
ಅಣ್ಣ ಕಾಣಿಸ್ತಿದೆ.
ಬೇ ಏ ಓ
ಕೈ ಮಾಮ.
ಅಯ್ಯಪ್ಪ. ಹಲೋ, ಏನು ಎರಡೆರಡು ಕಡೆ. ಹಲೋ, ಒಳಗಡೆ ಹೋಗೋಣ. ಏನಾಯ್ತು ಏನಾಯ್ತು?
ಏನೋ ಹುಳ ಅಣ್ಣ.
ಅಲ್ಲಿ ನೋಡು. ಹಲೋ, ಏಯ್ ಥೂ, ಇದು ಏನು ಟಾರ್ಚ್ ಏನಪ್ಪ.
ಏನಣ್ಣ ಅದು?
ಗಾಯ್ಸ್, ನೀವೆಲ್ಲರೂ ಕೇಳ್ದಂಗೆ, ನೀವೆಲ್ಲರೂ ಹೇಳ್ದಂಗೆ ನಾನು ಮಲ್ಲೇಶು ಒಂದು ಗೋಸ್ಟ್ ಹಾಂಟೆಡ್ ಆಫೀಸ್ ಅಂತ ಮಲ್ಲೇಶ್ ಮಾಡಿದ್ದ. ಸೊ ಆ ಪ್ಲೇಸ್ಗೆ ನಾನು ಮಲ್ಲೇಶು ಇಬ್ಬರು ಹೋಗ್ತಾಯಿದ್ದೀವಿ ಗಾಯ್ಸ್. ಏನಕ್ಕಂದರೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ದೀನಿ ಗಾಯ್ಸ್. ಈಗ ಈ ಲೊಕೇಶನ್ ಬಂದು ಬೆಂಗಳೂರಿಂದ ಆಲ್ಮೋಸ್ಟು ಅಲ್ಲಿಗೆ ಒಂದು 110 ಇಲ್ಲ 115 ಕಿಲೋಮೀಟ್ರ್ ಆಗುತ್ತೆ. ಈಗ ನಾವಾದರೆ ರಾತ್ರಿ 12:30 1 ಗಂಟೆಯಲ್ಲಿಗೆ ನಾವು ಹೋಗ್ತಾಯಿದ್ದೀವಿ. ಆ್ಯಂಡ್ ಅಲ್ಲಿ ಏನು ಸಿಚುವೇಶನ್ ಆಗುತ್ತೆ ಅಂದರೆ ಗಾಯ್ಸ್, ನಿಜವಾಗ್ಲೂ ಒಂದೇ ಹೇಳ್ತಾ ಇದ್ದೀನಿ, ಈ ಸ್ಟೋರಿ ಹೇಳಬೇಕಾದ್ರೇ ಮಧ್ಯದಲ್ಲಿ ನಮಗೆ ತುಂಬ paranormal ಆ್ಯಕ್ಟಿವಿಟೀಸು, ಆಮೇಲೆ ಯಾರೋ ಅಳೋ ಥರ, ಈ ಟೋಟಲಾಗಿ ಈ ಸ್ಟೋರಿ ಹೇಳೋಕ್ಕೆ ಆಗಿಲ್ಲ. ಆದ್ದರಿಂದ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ದೀನಿ ಗಾಯ್ಸ್. ಈ ಆಫೀಸ್ ಒಳಗಡೆ ಒಬ್ಬರು ಲೇಡೀಸು ಸೂಸೈಡ್ ಮಾಡ್ಕೊಂಡು ತೀರ್ಕೊಂಡಿದ್ದಾರೆ. ಅದೇನಕ್ಕೆ ತೀರ್ಕೊಂಡಿದ್ದಾರೆ ಅಂತಾರೆ ಗಾಯ್ಸ್, ಆ ಆಫೀಸಲ್ಲೇ 4 ಜನ ಆ ಹುಡುಗಿನ ತುಂಬ ಹಿಂಸೆ ಮಾಡ್ತಾಯಿದ್ರಂತೆ. ತುಂಬ ಹಿಂಸೆ ಅಂದರೆ ಆ ಹುಡುಗಿ ಬಟ್ಟೆ ಚೇಂಜ್ ಮಾಡ್ಕೋಬೇಕಾದ್ರೆ ಆ ಲೇಡೀಸ್ ರೂಮಲ್ಲಿ ವೀಡಿಯೋ ಕ್ಯಾಮ್ರಾ ಇಟ್ಟು ಆ ವೀಡಿಯೋಸ್ನ ಪಬ್ಲಿಕ್ ಮೀಡಿಯಾಗೆ ಹಾಕ್ತೀನಿ ಅಂತ ಹೇಳಿ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಂಗೆ ಆ ಹುಡುಗಿ ಇದೇ ಡಿಪ್ರೆಷನ್ನಿಂದ ಸೂಸೈಡ್ ಮಾಡ್ಕೊಂಡು ತೀರ್ಕೊಂಡಿದ್ದಾಳೆ. ಸೊ ಮಿಕ್ಕಿದ ಸ್ಟೋರಿ ನಾವು ಹೇಳಬೇಕಾದ್ರೆ ಅಲ್ಲಿ paranormal ಆ್ಯಕ್ಟಿವಿಟೀಸು ಯಾರೋ ಅಳೋ ಥರ ಕೇಳಿಸ್ತಾ ಇತ್ತು. ಸೊ ಅದರಿಂದ ನಾವು ಪೂರ್ತಿ ಸ್ಟೋರಿ ಹೇಳೋಕ್ಕಾಗಿಲ್ಲ ಗೈಸ್. ಈ ವಿಡಿಯೋ ಆದ ನಂತರ ನೆಕ್ಸ್ಟು ವೀಡಿಯೋ ಕೂಡ ಅಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನೀವೇನಂತೀರ ಅಂದ್ಬಿಟ್ಟು ನಾ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್. ವಿಡಿಯೋ ನೋಡಿ, ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ತುಂಬ paranormal ಆ್ಯಕ್ಟಿವಿಟೀಸ್ ನಡೆದಿರೋದು, ಅದು ಒಂದೇ ಜಾಗದಲ್ಲಿ ಎರಡೆರಡು ಕಡೆ ಮೂರು ಮೂರು ಕಡೆ ಸೌಂಡ್ಸ್ ಕೇಳಿಸ್ತಾ ಇದೆ. ಸೊ ಇದನ್ನೆಲ್ಲ ನೋಡಿಕೊಂಡು ನಾನು ಮಲ್ಲೇಶು ಮತ್ತೆ ಬಂದು ವೀಡಿಯೋ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. And main thing is guys, ವಿಡಿಯೋನ ಲೈಕ್ ಮಾಡಿ, ವಿಡಿಯೋ ನೋಡಿ. ಆ್ಯಂಡ್ ಫಸ್ಟು ಲೈಕ್ ಕೊಟ್ಬಿಟ್ರೆ ಈ ವಿಡಿಯೋ ಥ್ರಿಲ್ಲಿಂಗ್ ಆಗಿ ಅಂತ ಇರುತ್ತೆ ಅಂತ ಹೇಳ್ಕೊಂಡು ಈ ವಿಡಿಯೋ ಒಳ ಹೋಗೋಣ ಗೈಸ್.
Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಗೈಸ್, ಮಲ್ಲೇಶು ಅಂದರೆ ಜಸ್ಟ್ ಕಾಲ್ ಮೀ ರೇ ಅಂತ ನಿಮಗೆಲ್ಲ ಗೊತ್ತಿರುತ್ತಲ್ವ, ಅವರು ಒಂದು ಗೋಸ್ಟ್ ಆಫೀಸ್ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದರು. ಅದು ಪಾರ್ಟ್ 1 ಪಾರ್ಟ್ 2 ಕಂಪ್ಲೀಟ್ ಆಗಿದೆ. ಸೊ ಅದು ಅವ್ರ ಚಾನಲಲ್ಲಿ ಚೆಕ್ ಮಾಡಿ. ಆ್ಯಂಡು ಇನ್ನೊಂದು ಏನಂದರೆ, ಇಲ್ಲೊಂದು ಏನು ಹೌಸ್ ಇದು,
ಯಾವ್ದಣ್ಣ? ವೇರ್ ಹೌಸು.
ಹಾಂ, ವೇರ್ ಹೌಸಲ್ಲಿ ನಾವು ಲಾಸ್ಟು ಮನೆಗೆ ಹೋಗ್ಬೇಕಾದ್ರೆ ಏನೋ ಒಂದು ನೋಡಿದ್ವಿ, ಒಂದು ಆಕಾರನ. ಸೊ ಅದನ್ನ ವೀಡಿಯೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ. ಸೊ ಗೈಸ್, ವೀಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ ಎಲ್ಲರೂ ಲೈಕ್ ಮಾಡಿ ವೀಡಿಯೋ ನೋಡಿ. ಆ್ಯಂಡ್ ಇಲ್ಲಿನ ಸ್ಟೋರಿ ಬಂದು ನಿಮಗೆಲ್ಲ ಗೊತ್ತಿರ್ಬೋದು, ಏನಕ್ಕಂದರೆ ಮಲ್ಲೇಶ್ ಹೇಳಿರ್ಬೋದು. ಅದು ಏನು ಸ್ಟೋರಿ ಅಂತ ಇನ್ನೊಂದ್ಸಲ ಹೇಳ್ಬಿಡ್ತಾನೆ, ಕೇಳ್ಬಿಡಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಈ ಲೊಕೇಶನಲ್ಲಿ ಬಂದ್ಬಿಟ್ಟು ಏನು ಸ್ಟೋರಿ ನಡೆದಿದೆ ಅಂತಂದರೆ, ಇಲ್ಲಿ ಒಂದು ಲೇಡೀಸು ಕೆಲಸ ಮಾಡ್ತಾ ಇರ್ತಾರೆ ಈ ಆಫೀಸ್ ಹತ್ರ. ಈ ಆಫೀಸಲ್ಲಿ ಒಂದು ಲೇಡೀಸ್ ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ವೇರ್ ಹೌಸಲ್ಲಿ ಬಂದ್ಬಿಟ್ಟು ಈ ಆಫೀಸ್
ಅಲ್ಲಿ ನೋಡು, ಏನೋ ನಡ್ಕೊಂಡು ಹೋಗ್ತದೆ ಇಲ್ಲಿ.
ಇದು ಮಾಮೂಲಿ ಅಣ್ಣ, ಎರಡು ಸಲ ಬಂದಾಗ್ಬಿಟ್ಟೈತೆ, ರೂಢಿ ಆಗುತ್ತೆ.
ಹ್ಞೂ, ಓಕೆ,
ಸೊ ಈ ಆಫೀಸ್ ವೇರ್ ಹೌಸೇ.
ಏನೇನೋ ಸೌಂಡ್ಸ್ ಬರ್ತದೆ ಅಲ್ಲಿ ನೋಡು.
ಓಯ್ ಅಣ್ಣ, ಏನಣ್ಣ ಅದು?
ಹಲೋ, ಏಯ್ ಥೂ, ಇದು ಏನು ಟಾರ್ಚ್ ಏನಪ್ಪ? ಓಯ್,
ಅಣ್ಣ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಅಲ್ಲಿ ನೋಡು. ಹೌದು ಹೌದು, ನಂಗೆ ಕಾಣ್. ಹಲೋ,
ಅವಾಗಲೇ ಅಣ್ಣ ಸೇಮ್ ಅವಾಗಲೇ ಯಾರು ಕಾಣಿಸಿದ್ರು ಅದೇ ಅವರೇ ಅಣ್ಣ ಇವರು.
ಏನಾಯ್ತು? ಏನಾಯ್ತು?
ಹುಳ ಬಂತ ಏನು ಬಂತಪ್ಪ?
ಹುಳ ಬಂತಣ್ಣ ಕಿವಿ ಹತ್ರ. ಏನಪ್ಪ ಅದ್ಯಾವುದೋ ಹುಳ ಬಂತಣ್ಣ, ಅದೇ ಟಕ್ಕ ಅದೇ ಟೈಮ್ಗೆ ತೋರಿಸೋ ಟೈಮ್ಗೆ ಹುಳ ಬಂತು. ನೋಡಿ ನೋಡಿ.
ಏ ಮಲ್ಲೇಶ್, ಸಖತ್ paranormal ಆ್ಯಕ್ಟಿವಿಟೀಸ್ ಇದೆಯಪ್ಪ ಇಲ್ಲಿ.
ಹ್ಞೂ, ಹುಣ್ಸೆಹಣ್ಣು ಮರ ಬೇರೆ ಇಲ್ಲೇ ಐತೆ ಅಣ್ಣ.
ಹಾಂ, ಇಲ್ಲೇ ನೋಡಿ, ಇದೇ ತಾನೆ
ನೋಡಿ ಫ್ರೆಂಡ್ಸ್, ಅದೇ ಹುಣ್ಸೆಹಣ್ಣು ಮರ.
ಗೈಸ್. ನೋಡಿ, ಇದೇ ಹುಣ್ಸೆಹಣ್ಣು ಮರ. ಅಲ್ಲಿ ನೋಡು.
ಸೌಂಡ್ ಬರ್ತಾನೆ ಇದೆ
ಛೇ, ಇದು ಅಲ್ಲಿ ನೋಡು,
ಇಲ್ಲಿ ಇವಾಗ. ಏನಣ್ಣ ಮಾಡೋಣ?
ಗಾಡಿ ಬೇರೆ ಅಲ್ಲೇ ನಿಲ್ಸಿದ್ವಲ್ಲ ನಾವು.
ಹ್ಞೂ ಅಣ್ಣ, ಇಂಟ್ರೋ ಹೋಯ್ತಾ ಹೋಯ್ತಾ ಇದು ಸ್ಟೋರಿ ಬೇಕಾದರೆ ಹೋಯ್ತಾ ಹೋಯ್ತಾ ಮಾತಾಡೋಣ.
ಹ್ಞೂ, ಹಾಂ,
ಇಲ್ಲಿ ಫಸ್ಟೇ ಮಾತಾಡ್ಬಿಡೋಣ, ಸೌಂಡ್ಗಳು ಹೆವಿ ಬರ್ತಾಯಿದೆ, ಏನು ಮಾಡೋಣ?
ಓಕೆ, ಹೋಗ್ತಾ ಹೋಗ್ತಾ ಮಾತಾಡೋಣ ನೋಡಿ.
ಬನ್ನಿ ಮತ್ತೆ. ಆ ಗಾಜ್ ಪೀಸ್ ಸೌಂಡ್ ಅಂತೂ ಎದೆ ಜಲ್ಲಂದ್ಬಿಡ್ತು.
ಜಲ್ ಅಂದ್ಬಿಡ್ತಲ್ಲ,
ಅಯ್ಯೋ ಯಪ್ಪ,
ಯಾರೋ ಮಾತಾಡ್ತಿದ್ದಾರಾ? ಹಲೋ, ಹಲೋ, ಕ್ಯಾಮ್ರಾ ಏನಕ್ಕೆ ಬ್ಲರ್ ಆಗ್ಬಿಡುತ್ತೆ ನಂದು?
ಅಣ್ಣ, ಇಲ್ಲಿ ಲಾಸ್ಟ್ ಟೈಮು ಫಸ್ಟ್ ವೀಡಿಯೋ ಮಾಡಬೇಕಾದ್ರೆ ನನ್ನ ಗೋಪ್ರೋ ಮೆಮೊರಿ ಕಾರ್ಡ್ ಎರರು ಮತ್ತು ಎರಡು ಟಾರ್ಚು ಡೆಡ್ಡು ಹಂಗೆ ಓಡಿ ಬಂದಿದ್ದೀರಿ ನಾವು ಎಲ್ಲ ಆಟೋಮೆಟಿಕ್ಕಾಗಿ.
ಹಾಂ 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 ಅದೇ ನೆಗೆಟಿವ್ ಎನರ್ಜೀಸ್ ಇದ್ದರೆ ಎಲೆಕ್ಟ್ರಾನಿಕ್ ಐಟಮ್ಸು ವರ್ಕ್ ಆಗಲ್ಲ.
ನೀವು ಲಾಸ್ಟ್ ಪಾರ್ಟ್ 2 ಅಲ್ಲಿ ನೀವು ಬಂದಿದ್ರಿ, ನೀವು ಕಣ್ಣಾರ ನೋಡಿದ್ರಿ, ನೆಗೆಟಿವ್ ಎನರ್ಜಿ ಇಲ್ದಿರಂಗಣ ಐತೆ
ಅಲ್ಲಿ ನೋಡು. ಹಲೋ, ಏನಿದು? ಯಾವುದೋ ಫೋಟೋ ಅಲ್ವಮ್ಮ?
ಅಣ್ಣ. ಫೋಟೋಸು ಇಲ್ಲಿಗೆ ಸಂಬಂಧಪಟ್ಟಿರೋದಾ? ತೋರಿಸ್ಬೇಡಿ, ಇಲ್ಲಿರೋರು ಸಂಬಂಧಪಟ್ಟಿರೋದು ಅನ್ಕೊಂತೀನಿ ಅಣ್ಣ.
ಬೇಡ ನೋಡಿ,
ಫೋಟೋ ಏನಕ್ಕೆ ಎಸ್ದಂಗೆ
ಯಾರು ಎಸ್ದಿದ್ದಾರೆ ಇಲ್ಲಿ ಫೋಟೋ?
ಲಾಸ್ಟ್ ಟೈಮ್
ಅಯ್ಯಪ್ಪ. ಹಲೋ,
ಏನಣ್ಣ ಎರಡು
ಏನು ಎರಡೆರಡು ಕಡೆ. ಹಲೋ, ಒಳಗಡೆ ಹೋಗೋಣ.
ಬನ್ನಿ ಅಣ್ಣ.
ಹಲೋ
ಅಣ್ಣ ಹುಷಾರಣ್ಣ.
ಹಲೋ,
ಏನಣ್ಣ ಅದು?
ಅನ್ಸುತ್ತಪ್ಪ ಇದು. ನೋಡು,
ಏನಣ್ಣ ಒಳಗಡೆ ಬಂದರೆ ಆಚೆ, ಆಚೆ ಬಂದರೆ ಒಳಗಡೆ.
ನಿಮ್ಗೆ ಎಂಥದ್ದು ತೊಂದರೆ ಮಾಡೋಕ್ಕೆ ಬಂದಿಲ್ಲ ಅಮ್ಮ. ಅದು ಬೀಳ್ತಾ ಇದ್ರೆ ಏನೋ ನಮ್ಮ ಮೇಲೇ ಬೀಳ್ತಾ ಇದೆಯೇನೋ ಅನ್ಸೋಕ್ಕಾಗುತ್ತೆ.
ಹುಷಾರಾಗಿರ್ಬೇಕಣ್ಣ.
ನೋಡಿ, ಹಾಂ,
ನಡೀರಿ ನಡೀರಿ, ಮಾಮೂಲಿ.
ಥೋ, ನಂದು ಟಾರ್ಚೆ. ಹಲೋ, ಮೇಲ್ಗಡೆಯಿಂದ ಬಂತಾನೆ ಇವಾಗ?
ಹ್ಞೂ.
ಅಲ್ಲೋಡು, ಎಲ್ಲಿಂದ ಬೀಳ್ತದೆ ಅಂತಾನೆ ಗೊತ್ತಾಗಲ್ಲ ಗಾಯ್ಸ್.
ಸರಿ,
ಕಲ್ಲುಗಳು ಬೀಳ್ತದೆ ಗಾಯ್ಸ್, ಕಲ್ಲುಗಳು ಬೀಳ್ತದೆ. ಏನಂದರೆ
ಒಂದು ಸರಿ ಎರಡು ಸರಿ ತಮಾಷೆ ಅಣ್ಣ, ಇದು ಮೂರನೇ ಸರಿ. ಕ್ಲಿಯರ್ ಕಟ್ಟಾಗಿ ಏನು ಫಿನಿಶ್ ಮಾಡಬೇಕೋ ಕ್ಲಿಯರಾಗಿ ಫಿನಿಶ್ ಮಾಡಿ, ಇಲ್ಲಾಂದರೆ ಫಿನಿಶ್ ಮಾಡೋಣ.
ನಿಮ್ಗೆ ಎಂಥದ್ದು ತೊಂದರೆ ಮಾಡೋಕ್ಕಂತ ಬಂದಿಲ್ಲ. ನಿಮ್ಗೇನಾದ್ರು ಪ್ರಾಬ್ಲಮ್ ಇದ್ದರೆ ಒಂದು ಸ್ವಲ್ಪ ಸಿಗ್ನಲ್ ಕೊಡಿ. ಅಲ್ಲೋಡು, ಇಲ್ಲಿ ನೋಡು.
ಅಣ್ಣ ಇದೇನಣ್ಣ ನಮ್ಮ ತಲೆ ಮೇಲೆ.
ಏ, ತಲೆ ಮೇಲೆ ಏನೋ ಬಿತ್ತಂದರೆ ನಿಮ್ಗೆ ಎಂಥದ್ದು ತೊಂದರೆ ಮಾಡೋಕ್ಕಂತೂ ಬಂದಿಲ್ಲ. ಅಲ್ಲೋಡು, ಎಲ್ಲೆಲ್ಲಿಂದಂದರೆ ಅಲ್ಲಿ
ಬನ್ನಿ ಅಣ್ಣ, ಒಂದೊಂದು ಒಂದೊಂದೇ ನೋಡ್ಸ್ಕೊಂಬರೋಣ.
ಒಂದೊಂದೊಂದೊಂದು ನೋಡ್ಸ್ಕೊಂಬರಕ್ಕೆ ಎಲ್ಲಿ ಒಂದೊಂದು ಹಾಲಿದೆ, ಒಂದೊಂದು ಇದಿದೆಯಲ್ಲ,
ಹಾಂ, ಒಳಗಡೆ ಹೋಗಿ ನೋಡ್ಕೊಂಬರೋಣ ಅಂತಿದ್ದೀನಿ.
ಲಾಕ್ ಆಗಿದೆಯಲ್ಲ, ಏನೂ ಕಾಣಲ್ಲ, ಏನೂ ಕಾಣಲ್ಲ. ಬಂತು, ಆದರೂ ಇದು ಟಾರ್ಚ್ ಏನಾಗಿದೆಯೋ ಏನೋ.
ಓ, ಇದ್ಯಾವುದೋ ಡೋರ್ ಇದೆ.
ಆ ಕಡೆಗೆ ಈ ಕಡೆ ಕನೆಕ್ಟಿಂಗ್ ಡೋರ್ ಇರಬೇಕು.
ಇಲ್ಲೇನಿಲ್ಲ ಇಲ್ಲಿ. ನಡಿ, ಇಲ್ಲೇನಿಲ್ವಲ್ಲ.
ಡೋರ್ ಏನೋ
ಈ ಬ್ಯಾಟ್ರಿ.
ಅಣ್ಣ,
ಹಲೋ ಹಲೋ ಹಲೋ, ಯಾರ್ರೀ ಅದು? ಹಲೋ ಹಲೋ,
ಏನಣ್ಣ ಅದು? ಅಣ್ಣ ಏನಣ್ಣ ಈ ಥರ
ಹಾಂ, ಏನಿದು?
ಏನೋ ಭಾಷೆ ಅಂತ
ಯಾರಾದರೂ ಇದ್ದೀರಾ? ಇವಾಗ ಇಲ್ಲಿ ಒಳಗಡೆ ಕಾಣಿಸ್ತು, ಮತ್ತೆ ಏನು ಒಳಗಡೆ ಸೌಂಡ್ ಬರ್ತದೆ?
ಏನಣ್ಣ? ಅಣ್ಣ, ಒಂದು ಎಂಡಿಂಗ್ ಕರೆಕ್ಟಾಗಿ ಕೊಟ್ಬಿಡೋಣ ಹೇಳೋದಕ್ಕೆ.
ಹಾಂ, ಏನು ಎಂಡಿಂಗ್ ಕೊಡೋದು? ಇಲ್ಲಿಗೆ ಬಂದರೆ ಅಲ್ಲಿಗೆ ತೋರಿಸ್ತದೆ, ಅಲ್ಲಿ ಬಂದರೆ ಅಲ್ಲಿ ನೋಡು.
ಅಲ್ಲ, ಅವ್ರಿಗೆ ಇಷ್ಟ ಇಲ್ಲ ಇಲ್ಲಿ ನಾವು ಇರೋದು.
ನಿಮ್ಗೆ ಎಂದಾದ್ರು ತೊಂದರೆ ಮಾಡೋಕ್ಕಂತ ಬಂದಿಲ್ಲ. ನಾವು ಮಾತಾಡೋದು
ಹೌದಾ?
ನಿಮ್ಗೆ ಕೇಳಿಸ್ತಿದ್ಯಾ? ನೀವೇನಾದ್ರೂ ಇದ್ದರೆ ಇನ್ನೊಂದ್ಸಲಿ ಬಂದು ಕಾಣಿಸ್ಕೊತೀರಾ? ಏನಕ್ಕೆ ಏನೋ ಗಬ್ಬಿಳ ಸೌಂಡ್ ಕೇಳಿಸ್ ಶ್ ಅಂತ. ಹಲೋ, ಅಳ್ತಾ ಇದೆ.
ಅಳ್ತಿದೆ ಅಣ್ಣ,
ಹಾಂ, ಇಲ್ಲಿ ಒಳಗಡೆ ಬಂದರೆ ಒಳಗಡೆನೇ ಇದೆ ಅನ್ಸುತ್ತದು.
ಅಳ್ತಿದೆ ಅಣ್ಣ, ಸೀರಿಯಸ್ ಆಗಿ.
ಅಳ್ತಾ ಇದೆ. ಹಲೋ,
ಹಾಂ,
ಹಾಂ,
ಆಚೆ ನೋಡೋಣ ಬಾ. ಯಾಕೋ ಈ ಲೊಕೇಶನ್ ಸರಿ ಬರ್ತಾ ಇಲ್ಲ.
ಏನು ಎಲ್ಲಿಗೆ ಬಂದ್ವಿ ನಾವು? ನಮ್ಮ ಗಾಡಿಗಳು ಎಲ್ಲಿ ನಿಲ್ಸಿರೋದು? ಈ ಕಡೆ ಅಲ್ಲ?
ಅಲ್ಲಿ ಅಲ್ಲಿ ಆ ಕಡೆ ಆ ಕಡೆ ಲಾಸ್ಟು
ಹಾಂ ಹಾಂ ಹಾಂ, ಎಲ್ಲಿ ಕಾಣಿಸ್ಲೇ ಇಲ್ಲಲ್ಲ.
ಅಲ್ಲಿ ನೋಡಿ ಅದರೊಳಗಡೆ
ಓ, ಇಲ್ಲೇನೋ ಡೋರ್ ಇದೆ. ಹಲೋ, ಇಲ್ಲೇನೋ ಬಿದ್ದಿದೆ.
ಏನಣ್ಣ ಇದೆಲ್ಲ?
ಇದೇನೋ ಕರೆಂಟ್ದು ಅನ್ಸುತ್ತೆ.
ಹಾಂ ಸ್ಮೆಲ್ಲು ಹೆವಿ
ಹಾಂ, ಏನು ಸ್ಮೆಲ್ ಅಲ್ಲ ಗಾಯ್ಸ್? ನೆಗೆಟಿವ್ ಎನರ್ಜೀಸ್ ಇದೆ, ಸ್ಮೆಲ್ ಬರುತ್ತೆ ಗಾಯ್ಸ್. ಈ ಸ್ಮೆಲ್ ಬರ್ತದೆ ಅಂದರೆ ಇದೇ ಇಲ್ಲೇ ಇದ್ದಂಗೆ ಮಲ್ಲೇಶ್. ಓ, ಇದು ಶೆಡ್ಡೇ ದೊಡ್ಡದಾಗಿದೆ
ಅಲ್ತಿದೆ, ಸೀರಿಯಸ್ ಆಗಿ ಅಲ್ತಿದೆ ಫ್ರೆಂಡ್ಸ್. ಇಲ್ಲೇನೋ ಅಲ್ತಿದೆ ಫ್ರೆಂಡ್ಸ್, ಅವಾಗಿಂದ ಅಳೋ ಸೌಂಡ್ ಕೇಳ್ತಾ.
ಗಾಯ್ಸ್. ಇಲ್ಲೇನೋ ಹತ್ತಂಗೆ ಕೇಳಿ.
ಅಮ್ಮ, ಹಲೋ, ಹೇ, ಇಲ್ಲೆಲ್ಲ ಇದೆ.
ಏನಕ್ಕೆ ಕಲ್ತಿದ್ದೀರಾ ನೀವು? ನಾವು ನಿಮ್ಗೆ ಯಾವುದೇ ಥರ ತೊಂದರೆ ಮಾಡಕ್ ಬಂದಿಲ್ಲ.
ಹೆಂಗೆ ಗಾಯ್ಸ್, ಹೆಂಗೆ ಹತ್ತಿದೆ ಗೊತ್ತಾ ಗಾಯ್ಸ್? ಇವಾಗ ಇಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ ಹೆಂಗೆ ಹತ್ತಿದೆ ಅಂತ. ಹಲೋ,
ಹಾಂ
ಹೋಗೋಣ. ಹೇ, ನಿಜವಾಗ್ಲೂ ಸ್ಮೆಲ್ ಇದೆ. ಇದೇ ಮನೇಲೇ ಇದೆ, ಇದೇ ಮನೇಲೇ ಇದೆ. ಎಷ್ಟು ಸ್ಮೆಲ್ ಇದೆ,
ನಡಿಯೋಣ ಆಚೆ.
ಏನೋ
ಇಲ್ಲಿರೋ ಉಸಿರಾಡೋಕ್ಕೂ ಆಗ್ತಾ ಇಲ್ಲ ನನಗೆ.
ಕೊಳ್ತೋಗಿರೋ ಸ್ಮೆಲ್ ಬರ್ತಾಯಿದೆ ಅಲ್ಲೋಡು.
ಬಾಡಿ ಸುಟ್ಟೋಗಿರೋ ವಾಸನೆ ಬರ್ತೈತೆ ಅಣ್ಣ.
ಹಾಂ, ಲೇಡೀಸ್ ಅಳ್ತಾ ಇದ್ದಾರೆ ಗಾಯ್ಸ್. ಹೆಂಗಿದೆ ಅಂದರೆ.
ಅಣ್ಣ ಆ ಕಡೆ ಏನೋ ಓಡಾಡೋ ಸೌಂಡ್ ಬರ್ತೈತೆ, ಆ ಕಡೆ ಹೋಗ್ತೈತೆ. ಈ ಕಡೆ ಏನೋ ಹೋದಂಗೆ ಸೌಂಡ್ ಕೇಳಿಸ್ತಾನ ಅಣ್ಣ.
ಹಲೋ,
ಅಣ್ಣ ಒಂದು ಎಂಡಿಂಗ್ ಕೊಟ್ಬಿಡೋಣ, ನನ್ನ ಮಾತು ಕೇಳೋಣ.
ಒಂದು ನಿಮಿಷ ಅದು ಕೇಳು. ಹಲೋ, ಯಾರು ಅಳ್ತಾ ಇರೋದು?
ಎಂಡಿಂಗ್ ಕೊಡೋಣ, ನನ್ನ ಮಾತು ಕೇಳೋಣ,
ಹಲೋ, ನಾವು ಹೋಗ್ತಾ ಇದ್ದೀವಿ, ನಿಮ್ಗೆ ಎಂಥದ್ದು ತೊಂದರೆ ಅಂತೂ ಮಾಡಲ್ಲ. ಹೋಗೋಣ.
ಹೋಗ್ಬಿಡೋಣ. ನಾವು ಬಂದಿರೋದಕ್ಕೆ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಬಿಟ್ಟು ನಡೀರಣ, ಹೋಗೋಣ.
ನಿಮ್ಗಂತೂ ಎಂಥ ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ, ನನಗೆ ಗೊತ್ತಿರೋ ಪ್ರಕಾರ ನಿಮ್ಗೆಂಥ. ಏಯ್, ಇಲ್ಲಿ ನೋಡು.
ಕಾಣಿಸ್ತಿದೆ
ಹಲೋ
ಯಾರು?
ಹಲೋ,
ನಡಿ ನಡಿಯೋಣ ನಡಿಯೋಣ.
ಏ, ಇಲ್ಲಿ ಬಂದರೆ ಸ್ಮೆಲ್ಲು,
ಎಲ್ಲಿಗೂ ತಡೆಯೋಕ್ಕಾಗ್ತಿಲ್ಲ ಅಣ್ಣ.
ಇಲ್ಲಿ ಬಂದರೆ ಸ್ಮೆಲ್ಲು. ನೀವು ಇಲ್ಲೇ ಇದ್ದೀರ ಅಂತ ಗೊತ್ತು ನನಗೆ, ಇವಾಗ ಗೊತ್ತಾಗ್ಬಿಡ್ತು. ನಿಮ್ಗಂತೂ ಎಂಥ ತೊಂದರೆ ಅಂತೂ ಮಾಡಿಲ್ಲ, ನಮ್ಮ ಹಿಂದೆಗಡೆ ಮಾತ್ರ ಫಾಲೋ ಮಾಡೋಕೆ ಹೋಗಬೇಡಿ.
ಓ ಗಾಯ್ಸ್, ಇಲ್ಲಿ ತುಂಬ ಹೆಂಗಿದೆ ಅಂದರೆ ಇದೇ ರೂಮಲ್ಲೇ ಇರೋದು, ಇದೇ ರೂಮಲ್ಲೇ ಇರೋದು.
ಹೌದು, ಇಲ್ಲೇ ಆಗಿರೋದು. ಸೊ ನಾವು ಇಲ್ಲಿದ್ರೆ ನಮ್ಗೆ ಏನಾದ್ರು ತೊಂದ್ರೆನಾ, ಇಲ್ಲಿರೋದು ಇಷ್ಟ ಇಲ್ವಾ ಅಂತ ಕೇಳೋಣ.
ನಿಮಗೆ ನಾವೇನಾದರೂ ಇರೋದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಒಂದು ಸಿಗ್ನಲ್ ಕೊಡಿ, ನಾವು ಹೋಗ್ಬಿಡ್ತೀವಿ. ನಿಮ್ಗಂತೂ ಎಂಥ ತೊಂದರೆ ಅಂತೂ ಮಾಡಿಲ್ಲ, ನಾವು ಮಾಡೋಕ್ಕೂ ಬಂದಿಲ್ಲ. ಹಲೋ, ಕೇಳಿಸ್ತಾ ಇದೆ?
ನಾವು ಇಲ್ಲಿರೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಏನಾದ್ರು ಸಿಗ್ನಲ್ ಮೂಲಕ ನಮ್ಗೆ ತಿಳಿಸ್ಕೊಡಿ. ಸೊ ನಾವು ಈ ಜಾಗದಲ್ಲಿ ಇರಲ್ಲ, ನಾವು ಹೋಗ್ಬಿಡ್ತೀರಿ.
ಹೋಗ್ಬಿಡ್ತೀವಿ ನಾವು. ಹಲೋ,
ಹಾಂ,
ಏನೋ ಟೆರಸ್ ಮೇಲೆ ಏನೋ ಬಿತ್ತು ಇವಾಗ, ನಡೆದಂಗಾಯ್ತು, ಇಲ್ಲೇನೋ ಬಿತ್ತು. ಹೋಗೋಣ
ಹೋಗ್ಬಿಡೋಣ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಯಾವುದೇ ಥರ ತೊಂದರೆ ಮಾಡಕ್ ಬಂದಿಲ್ಲ. ಮತ್ತೆ ನಮ್ಮ ಕಡೆಯಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ಸೊ ನಾವು ವಿಡಿಯೋ ಮಾಡಕ್ ಮಾತ್ರ ಬಂದಿದ್ದು.
ಮಾತ್ರ ಬಂದಿರೋದು, ನಿಮ್ಗೆ ಎಂಥ ತೊಂದರೆ ಅಂತೂ ಮಾಡಿಲ್ಲ
ಸೊ ನಾನು ನಿಜವಾಗ್ಲೂ
ಗಾಯ್ಸ್. ಇದೇ ರೂಮಲ್ಲೇ ಇರೋದು, ಕ್ಲಿಯರಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡು, ಎಲ್ಲಿ ಮೇಲ್ಗಡೆಯಿಂದ ಬಂದು ಬೀಳೋಕ್ಕೆ ಚಾನ್ಸೇ ಇಲ್ವಲ್ಲ.
ಏನಣ್ಣ
ಹಲೋ,
ಅಣ್ಣ ಆಚೆ ಬನ್ನಿ ಅಣ್ಣ, ರೂಮಲ್ಲಿ ಬೇಡ, ಆಚೆ ಬಂದ್ಬಿಡಿ ಅಣ್ಣ.
ಹಾಂ,
ಆಚೆ ಬಂದ್ಬಿಟ್ಟು ಮಾತಾಡ್ಬಿಡಿ ಅಣ್ಣ, ಎಂಡಿಂಗ್ ಕೊಡಿ ಅಣ್ಣ, ಹೋಗೋಣ.
ಅಲ್ಲಿ ನೋಡು, ಏನೋ ಗೆಜ್ಜೆ ಸೌಂಡ್ ಏನೋ ಕೇಳಿಸ್ತಾ ಇದೆ. ಏನಿಲ್ಲ.
ಆಚೆ ಮಾತಾಡ್ಬಿಡಿ ಅಣ್ಣ.
ಹಲೋ, ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ಹೋಗ್ಬಿಡ್ತಾ ಇದ್ದೀವಿ. ಏನಕ್ಕಂದರೆ ತುಂಬ paranormal activities ತೋರಿಸ್ತಾ ಇದೆ ಗಾಯ್ಸ್. ಅದು ಅಳೋದು ಕೇಳಿದ್ರೆ ನಿಜವಾಗ್ಲೂ ನಮ್ಗೇನಾದ್ರೂ ಆಗ್ಬಿಡುತ್ತೇನೋ ಇವತ್ತು ಅಂತ ಫೀಲ್ ಆಗುತ್ತೆ. ಆ್ಯಂಡ್ ಏನಂದರೆ, ನಾವು ಫಸ್ಟ್ ಬಂದಾಗ ಒಂದು ಶ್ಯಾಡೋ ಕಾಣಿಸ್ತು, ಆಮೇಲೆ ಏನು
ಯಾರೋ ನಡ್ಕೊಂಡು ಹೋಗುತ್ತೆ ಅಣ್ಣ, ಬೇಗ ಅಣ್ಣ, ಇದು
ನೋಡು. ಹಲೋ, ಹೋಗೋಣ.
ಬೇಡ ಬಾಣ ನೀನೇಣ.
ಹಲೋ, ನಡಿ ನಡಿ. ಅಯ್ಯಪ್ಪ
ಸೊ ಬಾಯ್ ಫ್ರೆಂಡ್ಸ್.
ಗಾಯ್ಸ್, ನಾನಿನ್ನು ಬರ್ತೀನಿ, ಇಲ್ಲಿರೋದು ಬೇಡ.
ಎತ್ತ ಅಣ್ಣ, ಫಸ್ಟ್ ಕಟ್ ಮಾಡಿ ಎತ್ತಣ.
ಸೊ ಬಾಯ್ ಗಾಯ್ಸ್, ನಾವು ಗಾಡಿ ಕ್ಷಮಿಸಿ, ನಾವು ಬರಬೇಡಿ ಗಾಯ್ಸ್, ನಾವು ಬರ್ತೀವಿ ಗಾಯ್ಸ್.
ನಾನೇನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಮ್ಮ ಹಿಂದೆ ಬರಬೇಡಿ, ನಮ್ಮ ಹಿಂದೆ ಬರಬೇಡಿ.
ಇನ್ನು ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿರಿ, ಎಲ್ಲಂದ್ರೆಲ್ಲ ಹೋಗ್ಬಿಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.